ಮೆಡಿಕಲ್ ಹಬ್ ಖ್ಯಾತಿಯ ಮಂಗಳೂರಲ್ಲಿ ಸಾವಿನ ನರ್ತನ ಆತಂಕ ಸೃಷ್ಟಿ ಮಾಡಿದ ಒಂದೇ ಒಂದು ವಾರದಲ್ಲಿ ನಡೆದ ಸಾಲು ಸಾಲು ಪ್ರಕರಣ, ಜೀವ ತೆಗೆದ ವೈದ್ಯರ ಎಡವಟ್ಟು, ಇದುವೇ ಈ ಹೊತ್ತಿನ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ.
Dakshina kannada ಜಿಲ್ಲೆಯ ವಿವಿಧ ಆರೋಗ್ಯ ಸಂಸ್ಥೆಗಳಲ್ಲಿ ಒಂದಷ್ಟು ಗೊಂದಲಮಯ ಘಟನಾವಳಿಗಳು ನಡೀತಾ ಇದ್ದಾವೆ.
ಕಳೆದ ಒಂದೇ ಒಂದು ವಾರದಲ್ಲಿ ಮೆಡಿಕಲ್ ಹಬ್ ಖ್ಯಾತಿಯ ನಮ್ಮ ಮಂಗಳೂರು ನೆಗೆಟಿವ್ ಸುದ್ದಿಗೆ ಗ್ರಾಸವಾಗಿದೆ. ಟ್ರೀಟ್ಮೆಂಟ್ ವೇಳೆ ಆದಂತಹ ಎಡವಟ್ಟು, ಪ್ರಾಣವನ್ನೇ ಕೊಂದಂತಹ ಘಟನೆ ನಮ್ಮ ಮಂಗಳೂರಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ಎಲ್ಲೋ ಮರೆಯಾಗ್ತಿದ್ದ ಇಂತಹ ಜೀವದ ಜೊತೆಗಿನ ಚೆಲ್ಲಾಟ ಆಡುವಂತಹ ಇಂತಹ ಕೆಟ್ಟ ಘಟನೆಗಳ ಕುರಿತು ವಿವಿಧ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟ ಆಗ್ತಾ ಇದ್ದಂತೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಯಾರದ್ದೋ ಎಡವಟ್ಟು, ಅಮಾಯಕರ ಜೀವ ಬಲಿ ಮಂಗಳೂರಲ್ಲಿ ನಡೆದಿದೆ. ಆದರೆ ಈ ಕುರಿತು ಪ್ರಶ್ನೆ ಮಾಡುವವರು ಯಾರು? ಅತ್ತ ಮಗನನ್ನ ಕಳೆದುಕೊಂಡಂತಹ ತಂದೆಯ ಕಣ್ಣೀರನ್ನ ನೋಡಿದ್ರೆ ಹೃದಯ ಕಿತ್ತು ಬರುತ್ತೆ ಕಣ್ರಿ. ಇತ್ತ ಆ ಸಾವಿಗೆ ನ್ಯಾಯ ಕೊಡೋರು ಯಾರು ಎಂಬಂತಹ ಪ್ರಶ್ನೆ ಎಲ್ಲರಲ್ಲಿ ಮೂಡಿದೆ. ಅನಸ್ತೇಷಿಯಾ ತೆಗೆದುಕೊಂಡ ಯುವಕನ ಸಾವು. ನೀವೊಮ್ಮೆ ಸ್ಕ್ರೀನ್ನಲ್ಲಿ ನೋಡ್ತಾ ಇರಿ. ಸ್ಕ್ರೀನ್ನಲ್ಲಿ ಕಾಣ್ತಾ ಇರುವ ಈ ಯುವಕನ ಫೋಟೋವನ್ನೊಮ್ಮೆ ನೋಡಿ. ಈ ಯುವಕನ ಹೆಸರು ಮೊಹಮ್ಮದ್ ಮಾಝೀನ್. ಈ ಯುವಕನ ಎದೆಯಲ್ಲಿರುವಂತಹ ಒಂದು ಮಚ್ಚೆ ಆತನನ್ನ ಕಾಡ್ತಾ ಇತ್ತು. ಇದನ್ನ ತೆಗೆಯೋಕೆ ಈ ಯುವಕ ಮಂಗಳೂರಿನ ವೈದ್ಯರೊಬ್ಬರ ಅಪಾಯಿಂಟ್ಮೆಂಟ್ ಪಡೆದು ಬೆಂದರ್ವೆಲ್ನ ಕಾಸ್ಮೆಟಿಕ್ ಸರ್ಜರಿ ಕೇಂದ್ರಕ್ಕೆ ತನ್ನ ತಾಯಿ ಪತ್ನಿ ಜೊತೆ ಭೇಟಿ ನೀಡ್ತಾರೆ. ವೈದ್ಯರು ಸಣ್ಣ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ ಸಲಹೆ ನೀಡಿ ಅನಸ್ತೇಷಿಯಾ ಕೊಡ್ತಾರೆ. ಆ ಯುವಕನ ತಾಯಿ ಮತ್ತು ಪತ್ನಿ ಕ್ಲಿನಿಕ್ನ ಹೊರಗಡೆ ಕಾಯ್ತಾ ಇರ್ತಾರೆ. ಅರ್ಧ ಗಂಟೆಯಲ್ಲಿ ಮುಗಿಯಬೇಕಾದ ಸರ್ಜರಿ 4.5 ಗಂಟೆ ಆದರೂ ಮುಗಿತಾನೇ ಇಲ್ಲ. ಯುವಕನಿಗೆ ಪ್ರಜ್ಞೆ ಬರಲಿ ಬಾರದ ಕಾರಣ ಆ ಕ್ಲಿನಿಕ್ನ ಸಿಬ್ಬಂದಿ ಗಾಬರಿಯಾಗ್ತಾರೆ. ಆಗ ಅಲ್ಲೇ ಇದ್ದಂತಹ ಮನೆಯವರಿಗೆ ಏನೋ ಎಡವಟ್ಟಾಗಿದೆ ಅಂತ ಗೊತ್ತಾಗುತ್ತೆ. ಆದರೆ ಕ್ಲಿನಿಕ್ನವರು ಒಂದು ಮಾನವೀಯತೆಯ ನೆಲೆಯಲ್ಲಿ ಸ್ಪಷ್ಟವಾಗಿ ಏನಾಗಿದೆ ಅಂತ ಆ ಮನೆಯವರಿಗೆ ಏನು ಹೇಳದೆ ತರಾತುರಿಯಲ್ಲಿ ಆಂಬುಲೆನ್ಸನ್ನು ತರಿಸ್ತಾರೆ. ಆದರೆ ಆ ಯುವಕನನ್ನ ಕ್ಲಿನಿಕ್ನಿಂದ ಹೊರಗೆ ತರೋಕೆ ಅಲ್ಲಿ ಪೂರಕವಾದಂತಹ ವ್ಯವಸ್ಥೆ ಇರಲೇ ಇಲ್ಲ. ಕೊನೆಗೆ ಅಂತೂ ಇಂತೂ ಆ ಕ್ಲಿನಿಕ್ನ ಹಿಂಬಾಗಿಲನ್ನೇ ಮುರಿದು ಆ ಯುವಕನನ್ನ ಹೊರಗೆ ತಂದು ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಆದರೆ ಆತನನ್ನ ವೈದ್ಯರು ಪರೀಕ್ಷೆ ಮಾಡಿದಾಗ ಇನ್ನು ಯಾವ ಪ್ರಯತ್ನ ಫಲಿಸಲ್ಲ ಅಂತ ಕೈ ಚೆಲ್ಲಿಯೇ ಬಿಟ್ರು. ಅಲ್ಲಿ ವೈದ್ಯರ ಎಡವಟ್ಟಿಗೆ 30 ವರ್ಷದ ಯುವಕ ಪ್ರಾಣ ಕಳೆದೇ ಬಿಟ್ಟ. ನಿಜಕ್ಕೂ ನೀವೇ ಹೇಳಿ, ಈ ಸಾವು ನ್ಯಾಯವೇ? ಹೋದ ಜೀವವನ್ನ ಮರಳಿ ತರೋರು ಯಾರು? ಅಂದಹಾಗೆ ಈ ಬಗ್ಗೆ ಮಂಗಳೂರಿನ ಕದ್ರಿ ನಗರ ಠಾಣೆಯಲ್ಲಿ ಅನುಮಾನಾಸ್ಪದ ಸಾವು ದೂರು ದಾಖಲಾಗಿದೆ.
ಒಬ್ಬ ಯುವಕ, 30 ವರ್ಷದ ಯುವಕ, ಆಗಾಗಲೇ ಮದುವೆಯಾಗಿದೆ. ಅವರು ಎದೆಯಲ್ಲಿ ಒಂದು ಮಚ್ಚೆ ಇದೆ ಅಂತ ಅದನ್ನು ವೈದ್ಯರ ಹತ್ರ ತೋರಿಸುವಾಗ ಇದಕ್ಕೆ ಟ್ರೀಟ್ಮೆಂಟ್ ಆಗಬೇಕು, ಅದು ತೆಗೆಯಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಆ ಯುವಕ ಏನು ಮಾಡ್ತಾರೆ, ತನ್ನ ತಾಯಿ ಮತ್ತು ಪತ್ನಿ ಜೊತೆ ಕ್ಲಿನಿಕ್ಗೆ ಹೋಗ್ತಾರೆ. ಕ್ಲಿನಿಕ್ ಹೋಗುವಾಗ ಅವ್ರು ಹೇಳ್ತಾರೆ, ಇನ್ನೊಂದು ಅರ್ಧ ಗಂಟೆಯ ಚಿಕಿತ್ಸೆ ಅದನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಒಪ್ತಾರೆ. ಅದಕ್ಕೆ ಆ ಯುವಕನಿಗೆ ಅನಸ್ತೇಶ ಕೊಡ್ತಾರೆ. ಅನಸ್ತೇಶ ಕೊಟ್ಟ ಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಸಾಧಾರಣ ಅರ್ಧ ಗಂಟೆ ಟ್ರೀಟ್ಮೆಂಟು, ಒಂದು 2 ಗಂಟೆ ಆದರೂ ಆ ಯುವಕ ಹೊರಗೆ ಬಂದಿರೋದಿಲ್ಲ. ಇಲ್ಲಿ ಅವರ ಯುವಕನ ತಾಯಿ ಮತ್ತು ಪತ್ನಿ ಏನು ಹೀಗೆ ಅಂತ ಹೇಳುವಾಗ ಒಳಗಿನಿಂದ ಏನೋ ಗೊಂದಲ, ಏನೋ ಸಿಬ್ಬಂದಿಗಳ ನಡುವೆ ಏನೋ ಗೊಂದಲ, ಅಲ್ಲಿ ಸಂದಿಗ್ಧ ಪರಿಸ್ಥಿತಿ ಏರ್ಪಡ್ತದೆ. ಆಗ ಅವ್ರಿಗೆ ಗೊತ್ತಾಗ್ತದೆ ಏನೋ ಎಡವಟ್ಟಾಗಿದೆ. ತಕ್ಷಣ ಆ ಯುವಕನ ಹೆಂಡತಿ ಮತ್ತು ತಾಯಿ ಸಂಬಂಧಿಕರಿಗೆ ಹೇಳ್ತಾರೆ. ಅವರು ಅಲ್ಲಿಗೆ ಹೋಗ್ತಾರೆ. ಹೋಗುವಾಗ ಏನಾಗುತ್ತೆ, ಆ ಕ್ಲಿನಿಕ್ ಫಸ್ಟ್ ಫ್ಲೋರಲ್ಲಿ ಇರ್ತಾರೆ. ಆ ಯುವಕನನ್ನು ತಕ್ಷಣ ಶಿಫ್ಟ್ ಮಾಡಲಿಕ್ಕೆ ಆಗುದಿಲ್ಲ. ಯಾಕಂದರೆ ಅಲ್ಲಿ ಬೇಕಾದಂಥ ವ್ಯವಸ್ಥೆ, ಆ ಯುವಕನನ್ನು ಶಿಫ್ಟ್ ಮಾಡಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಅಲ್ಲಿ ಇರುವುದಿಲ್ಲ. ಆಗ ಏನಾಗ್ತದೆ, ಒಂದು ಹಂತದಲ್ಲಿ ಅಲ್ಲಿ ಬಾಗಿಲೇನ ಮುರಿದು ಆ ಯುವಕನನ್ನು ಅಲ್ಲಿಂದ ಶಿಫ್ಟ್ ಮಾಡಿ ಹಾಸ್ಪಿಟಲ್ಗೆ ಕೊಂಡೋಗ್ತಾರೆ. ಹಾಸ್ಪಿಟಲಲ್ಲಿ ಪರೀಕ್ಷಿಸುವ ವೈದ್ಯರು ಹೇಳ್ತಾರೆ ಯುವಕ ಡೆತ್ ಆಗಿದ್ದಾನೆ ಅಂತ. ಇಲ್ಲೂ ನೋಡಿ, ಆ ಯುವಕನ ರೀಸನ್ ಮತ್ತು ರಿಪೋರ್ಟ್ ಇನ್ನು ಏನೇ ಬರ್ಬೋದು. ಆದರೆ ಒಂದು ಮುಖ್ಯವಾಗಿ ನಾವು ಗಮನಿಸಬೇಕಾದ್ರೆ, ಯಾವುದೇ ಒಂದು ಚಿಕಿತ್ಸೆ ಮಾಡುವ ಮೊದಲು ಅವನ BP test ಮಾಡಬೇಕು, ಶುಗರ್ ಟೆಸ್ಟ್ ಮಾಡಬೇಕು, ಅದು ಬೇರೆ ಬೇರೆ ಪ್ರಕ್ರಿಯೆಗಳಿರುತ್ತದೆ. ಅದು ವೈದ್ಯರಿಗೆ ಚೆನ್ನಾಗಿ ಗೊತ್ತು. ಅದನ್ನು ಮಾಡದೆ ಇವರಿಗೆ ಅನಸ್ತೇಶ ಕೊಟ್ಟಿದ್ದಾನೆ ಅಂದಿದ್ರೆ ಇದರಲ್ಲಿ ಯಾರದ್ದು ತಪ್ಪು ಹೇಳುವಂಥದ್ದು ಅಂತ ಇದು ಮುಖ್ಯ.
ಬೆಂದೂರುವೆಲ್ನಲ್ಲಿರುವ ಫ್ಲಾಂಟ್ ಹೇರ್ ಟ್ರಾನ್ಸ್ಪ್ಲಾಂಟ್ ಮತ್ತು ಕಾಸ್ಮೆಟಿಕ್ ಕ್ಲಿನಿಕ್ನಲ್ಲಿ ದಿನಾಂಕ 21/9/2024ರಂದು ಒಂದು 32 ವರ್ಷದ ಯುವಕ ಚಿಕಿತ್ಸೆಯ ಸಂದರ್ಭದಲ್ಲಿ ಮೃತಪಟ್ಟಿರ್ತಾರೆ. ಇದು ನಮಗೆ ತಿಳಿದ ಕೂಡಲೇ ನಾವು ಸ್ವಯಂ ಪ್ರೇರಿತವಾಗಿ ನಾವು ಕ್ರಮವನ್ನು ಕೈಗೊಂಡಿದ್ದೀವಿ. ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಾವು ಚಿಕಿತ್ಸಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ಕಣ್ಣು ಸಂಪೂರ್ಣವಾಗಿ ಪರಿಶೀಲಿಸಿ ಅಲ್ಲಿ ಮೇಲ್ನೋಟಕ್ಕೆ ಒಂದಷ್ಟು ಲೋಪದೋಷಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಸದರಿ ಚಿಕಿತ್ಸಾಲಯವನ್ನು ತಾತ್ಕಾಲಿಕವಾಗಿ ಅವರ KPME ಪರವಾನಗಿಯನ್ನು ರದ್ದುಗೊಳಿಸಿ ಚಿಕಿತ್ಸಾಲಯವನ್ನು ಬಂದ್ ಮಾಡಲಾಗಿದೆ. ಇದರ ಅಮೂಲಾಗ್ರ ತನಿಖೆಯನ್ನು ನಡೆಸಲಿಕ್ಕೆ ನಾವು ತಜ್ಞರ ಸಮಿತಿಯೊಂದನ್ನು ರಚಿಸಿ ಈ ದಿನ ಮೊದಲ ಪೂರ್ವಭಾವಿ ಸಭೆಯನ್ನು ಕೂಡ ಇಲ್ಲಿ ಮಾಡಿದ್ದೇವೆ. ಸಮಿತಿಯ ಅಂತಿಮ ವರದಿ ಬಂದ ನಂತರ ಕಾನೂನಿನ ಪ್ರಕಾರ ಏನು ಕ್ರಮ ಕೈಗೊಳ್ಬೋದು ಅದನ್ನು ನಾವು ಶಿಫಾರಸನ್ನು ಮಾಡ್ತೇವೆ.
ಒಂದೆಡೆ ಪಾಸಿಟಿವ್, ಮತ್ತೊಂದೆಡೆ ನೆಗೆಟಿವ್.
ಇದು ಇತ್ತೀಚೆಗೆ ನಮ್ಮ ಮಂಗಳೂರಲ್ಲಿ ನಡೆದಂತಹ ಮೊದಲ ಕೇಸ್. ಆದರೆ ಸೆಕೆಂಡ್ ಕೇಸನ್ನ ನೋಡೋದಾದ್ರೆ ಇಂತಹವರು ಇರ್ತಾರಾ ಅಂತ ಅನಿಸ್ತಾ ಇದೆ. ಎಸ್, Mangalore ನಗರದ ಹೊರವಲಯದ ಮುಖ್ಯ ಆಸ್ಪತ್ರೆಯೊಂದಕ್ಕೆ ಜ್ವರದ ತಪಾಸಣೆಗೆಂದು ಸಸ್ಯಹಿತ್ತಲುವಿನ 4 ತಿಂಗಳ ಮಗುವನ್ನ ಆ ತಾಯಿ ಕರೆದುಕೊಂಡು ಹೋಗ್ತಾರೆ. ಆ ಮಗುವನ್ನ ವೈದ್ಯರು ತಪಾಸಣೆ ನಡೆಸಿ ಥೈರಾಯ್ಡ್ ತಪಾಸಣೆ ಮಾಡಬೇಕು ಅಂತ ಹೇಳ್ತಾರೆ. ಅದರಂತೆ ಅಲ್ಲಿನ ಲ್ಯಾಬ್ ಸಿಬ್ಬಂದಿ ತಪಾಸಣೆಯನ್ನು ನಡೆಸಿ ಥೈರಾಯ್ಡ್ ಪಾಸಿಟಿವ್ ವರದಿಯನ್ನು ನೀಡ್ತಾರೆ. ಆ ಬಳಿಕ ವೈದ್ಯರು ಈ ಮಗುವಿಗೆ ನಿರಂತರವಾಗಿ ನೀವು 3 ವರ್ಷಗಳ ಕಾಲ ಟ್ಯಾಬ್ಲೆಟನ್ನು ತೆಗೆದುಕೊಳ್ಳಬೇಕು ಅಂತ ಒಂದು ಚೀಟಿಯನ್ನು ಬರೆದುಕೊಡ್ತಾರೆ. ಅಷ್ಟೇ, ಆ ವೈದ್ಯರ ಸಲಹೆಯಿಂದ ಗಾಬರಿಗೊಂಡಂತಹ ಆ ಪೋಷಕರು ಮತ್ತೊಂದು ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಮಗುವನ್ನ ಪರೀಕ್ಷೆ ನಡೆಸಿದಾಗ ಮಗುವಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಆಗಿದೆ ಅಂತ ಅಲ್ಲಿನ ವೈದ್ಯರು ವರದಿ ನೀಡ್ತಾರೆ.
ಒಂದನೇದಾಗಿ ನಾನು ಹೇಳಬೇಕಾದ್ರೆ, ಒಂದು ಮಗು ಒಂದು ಹಾಸ್ಪಿಟಲಿಗೆ ಹೋಗುತ್ತೆ, ಜ್ವರದ ಕಾರಣದಿಂದ ಹೋಗ್ತದೆ. ಆ ಮಗುವನ್ನು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿದ ಮೇಲೆ ಇದಕ್ಕೆ ಈ ಮಗುವಿಗೆ ಥೈರಾಯ್ಡ್ ಟೆಸ್ಟ್ ಮಾಡಬೇಕು ಅಂತ ವೈದ್ಯರು ಸಲಹೆ ಕೊಡ್ತಾರೆ. ಆ ಪ್ರಕಾರ ಆ ಮಗುವಿಗೆ ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ರಿಪೋರ್ಟಲ್ಲಿ ಈ ಮಗುವಿಗೆ ಥೈರಾಯ್ಡ್ ಇದೆ, ನೀವು 3 ವರ್ಷ ನಿರಂತರ ಟ್ಯಾಬ್ಲೆಟ್ ತಗೊಳ್ಬೇಕು, ಇದು ಗುಣ ಆಗಬೇಕಂದ್ರೆ. ಈ ಸುದ್ದಿ ಬಹುಶಃ ಆತಂಕವನ್ನು ಯಾರಿಗೆ ಪೇರೆಂಟ್ಸ್ಗೆ ವ್ಯಕ್ತಪಡಿಸ್ತಾರೆ. ಆದರೆ ಅನಿವಾರ್ಯ ಸಂದರ್ಭ ವೈದ್ಯರ ಸಲಹೆಯನ್ನು ಕೇಳಿ ಇವರಿಗೆ ಯಾಕೋ ಅನಿವಾರ್ಯ ಸಂದರ್ಭ ಅದು ಸಂದೇಹ ಬರ್ತದೆ, ಇದು ಯಾಕೆ ಹೀಗೆ ಆಯಿತು, ಖಾಲಿ ಜ್ವರಕ್ಕೆ ಇದು ಥೈರಾಯ್ಡ್ ರಿಪೋರ್ಟ್ ಬಂತಲ್ವಾ ಅಂತ. ಆಮೇಲೆ ಏನು ಮಾಡ್ತಾರೆ, ಸೀದಾ ಅನುಮಾನ ಮೇಲೆ ಅಲ್ಲಿಂದ ಬರ್ಕೊಳ್ತಾರೆ, ಔಷಧಿನ ಬರ್ಕೊಂಡು ಸೀದಾ ಹೊರಗೆ ಬಂದು ಮತ್ತೊಬ್ಬ ಡಾಕ್ಟರ್ ಹತ್ರ ಇದು ಟೆಸ್ಟಿಗೆ ಹೋಗ್ತಾರೆ. ಟೆಸ್ಟಿಗೆ ಹೋಗುವಾಗ ಅಲ್ಲಿ ಟೆಸ್ಟ್ ರಿಪೋರ್ಟ್ ಮಾಡುವಾಗ ಥೈರಾಯ್ಡ್, ಆ ಮಗುವಿಗೆ ಥೈರಾಯ್ಡ್ ಇರಲ್ಲ.
ಶ್ರೀನಿವಾಸ ವೈದ್ಯಕೀಯ ವಿದ್ಯಾಲಯದಲ್ಲಿ ಒಂದು ಮಗು, ಆ ಮಗುವಿನ ಥೈರಾಯ್ಡ್ ಪರೀಕ್ಷೆಯ ಫಲಿತಾಂಶ ಏರುಪೇರಾಗಿದ್ದು ವ್ಯತ್ಯಾಸ ಆಗಿದೆ ಅಂತ ಹೇಳಿ ಅವರ ಮಗುವಿನ ತಂದೆ ನನ್ನಲ್ಲಿ ದೂರು ನೀಡಿದರು. ಈಗಾಗಲೇ 3 ಜನರ ತಂಡವನ್ನು ತನಿಖೆಗೆ ರಚಿಸಿದ್ದು, ತನಿಖೆ ಪ್ರಗತಿಯಲ್ಲಿದೆ. ಇನ್ನೊಂದು 2 ದಿನದಲ್ಲಿ ತನಿಖೆ ವರದಿ ಕೈ ಸೇರಲಿದ್ದು, ವರದಿ ಅನುಸಾರ ನಾವು ಅದಕ್ಕೆ ಕ್ರಮ ಕೈಗೊಳ್ತೇವೆ.
ಸಂಬಂಧಿಕರಿಗೆ ಶಾಕ್. Mangalore ನಗರದ 65 ವರ್ಷದ ವ್ಯಕ್ತಿಯೊಬ್ಬರು ರಾತ್ರಿ ಹೊತ್ತು ಮನೆಯ ಚಾವಡಿಯಲ್ಲಿ ಜಾರಿ ಪ್ರಜ್ಞೆ ತಪ್ಪಿ ಬಿದ್ದಿದ್ರು. ಕೂಡಲೇ ಇವರನ್ನ ಅಲ್ಲಿನ ಸಂಬಂಧಿಕರು ಅವರನ್ನ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಈ ರೋಗಿಯನ್ನ ಪರೀಕ್ಷೆ ಮಾಡಿದ ಡ್ಯೂಟಿ ಡಾಕ್ಟರ್ ಮತ್ತು ನರ್ಸ್ ಈ ಹಿರಿಯ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಆಂಜಿಯೋಗ್ರಾಮ್ ಮಾಡಬೇಕು ಅಂತ ಸಲಹೆ ನೀಡ್ತಾರೆ. ಈ ಮಾತನ್ನ ಕೇಳಿದಂತಹ ಆ ಅಜ್ಜನ ಕುಟುಂಬಕ್ಕೆ ಶಾಕ್. ಒಂದು ದಿನ ಬಿಟ್ಟು ಆ ರೋಗಿ ಸ್ವಲ್ಪ ಚೇತರಿಕೆ ಕಂಡ ಕಾರಣ ರೋಗಿಯ ಸಂಬಂಧಿಕರು ಆ ಆಸ್ಪತ್ರೆಯಿಂದ ಆ ಹಿರಿಯ ವ್ಯಕ್ತಿಯನ್ನ ಡಿಸ್ಚಾರ್ಜ್ ಮಾಡಿ Mangalore ನಗರದ ವೈದ್ಯರೊಬ್ಬರ ಕ್ಲಿನಿಕ್ಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಆ ವೈದ್ಯರು ಪರೀಕ್ಷೆ ಮಾಡ್ತಾರೆ. ಹೃದಯಾಘಾತ ಸಂಬಂಧಿಸಿ ಯಾವುದೇ ಒಂದು ಲಕ್ಷಣ ಅಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳಿ ಚೇತರಿಕೆಗಂತ ಒಂದು ಮಾತ್ರೆಯನ್ನು ಬರೆದುಕೊಡ್ತಾರೆ.
ಒಂದೆರಡು ದಿನದಲ್ಲಿ ಆ ರೋಗಿಯ ಆರೋಗ್ಯ ಈ ಹಿಂದಿನ ಸ್ಥಿತಿಗೆ ರೀಚ್ ಆಗಿದೆ. ಕುಟುಂಬಿಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಇದು ನಮ್ಮ ಮಂಗಳೂರಲ್ಲಿ ನಡೆದಂತಹ ಮೂರನೇ ಕೇಸಿನ ಹಿನ್ನೆಲೆ.
35 ವರ್ಷದ ವ್ಯಕ್ತಿ ರಾತ್ರಿ ಹೊತ್ತು ಮನೆಯಲ್ಲಿ ಬೀಳ್ತಾರೆ. ಬೀಳುವಾಗ ಕುಟುಂಬದವರು ಆತಂಕಿತರಾಗ್ತಾರೆ. ತಕ್ಷಣ ಒಂದು ಪ್ರೈವೇಟ್ ಹಾಸ್ಪಿಟಲ್ಗೆ ಕೊಂಡೋಗ್ತಾರೆ. ಅಲ್ಲಿ ಏನಾಗ್ತಾರೆ, ರಾತ್ರಿ ನರ್ಸ್ ಇರ್ತಾರೆ ಮತ್ತು PG doctor ಇರ್ತಾರೆ. ಅವರು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿದಾಗ ಇದು ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ, ನೀವು ತಕ್ಷಣ ಇದಕ್ಕೆ ಟ್ರೀಟ್ಮೆಂಟ್ ಆಗಬೇಕು, ನಾಳೆ ಆಗಬೇಕು ಅಂತ ಹೇಳ್ತಾರೆ. ಅದು ಅವರು ಅಮೌಂಟ್ ಹೇಳ್ತಾರೆ, ಇಷ್ಟು ಅಮೌಂಟ್ ಆಗ್ತದೆ ಅಂತ. ಆ ಕುಟುಂಬಕ್ಕೆ ಒಂದು ರೀತಿ ಆಘಾತ ಆಗುತ್ತೆ. ಒಂದು ಕಡೆ ಹೃದಯಾಘಾತದ್ದು ಇನ್ಸಿಡೆಂಟ್ ಆಗಿದ್ದರೆ ಇನ್ನೊಂದು ಕಡೆ ಅಷ್ಟು ಹಣವನ್ನು ಹೊಂದಾಣಿಕೆ ಮಾಡಬೇಕಂತ ಆ ರೀತಿ ಆಘಾತ ಆಗುತ್ತೆ. ಮರುದಿವಸ ನೋಡೋಣ ಅಂತ ಹೇಳ್ತಾರೆ. ಮರುದಿವಸ ಬೆಳಿಗ್ಗೆ ಆ ಯಾರು ಬಿದ್ದಿದ್ದಾರೆ ಆ ವ್ಯಕ್ತಿಯ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಾಣುತ್ತೆ. ಈಗ ಕುಟುಂಬದಲ್ಲಿ ಒಂದು ಸಂದೇಹ ಹುಟ್ಟುತ್ತೆ, ನಿಜವಾಗಿ ಹಾರ್ಟ್ ಅಟ್ಯಾಕ್ ಆದರೆ ಈ ರೀತಿ ಚೇತರಿಕೆ ಸಾಧ್ಯ ಹೇಗೆ ಆಗುತ್ತೆ ಅಂತೇಳಿ ಆ ಕುಟುಂಬದವರು ಹೇಳ್ತಾರೆ, ನಮಗೆ ಫ್ಯಾಮಿಲಿ ಡಾಕ್ಟ್ರ್ ಇದ್ದಾರೆ, ಆ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ನಾವು ಹೇಳುವಾಗ ಅವರು ಬೇರೆ ನೋಡುವ ಅಂತ ಹೇಳಿದ್ದಾರೆ, ಅದರಿಂದ ನಾವು ಇಲ್ಲಿಂದ ಡಿಸ್ಚಾರ್ಜ್ ಮಾಡ್ತೇವೆ, ಬೇರೆ ಹೋಗ್ತೇವೆ ಅಂತ ಹೇಳಿದರೆ, ಬೇಡ ಬೇಡ ಇಲ್ಲೇ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದ್ರೆ, ಇಲ್ಲ ನಾವು ಡಿಸ್ಚಾರ್ಜ್ ಮಾಡ್ತೇವೆ ಅಂತೇಳಿ ಡಿಸ್ಚಾರ್ಜ್ ಮಾಡ್ತಾರೆ. ಮತ್ತೊಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಪರೀಕ್ಷೆ ಮಾಡುವಾಗ ಆ ವ್ಯಕ್ತಿಗೆ ಯಾವುದೇ ಹೃದಯ ಸಂಬಂಧಿ ರೋಗಗಳು ಇರುವುದಿಲ್ಲ.
ಅಂಗಾಂಗ ಕಸಿ ಮಾಡಿಸಲು ಸಲಹೆ. Mangalore ನಗರದ ಸೂರತ್ಕಲ್ನ ವ್ಯಕ್ತಿಯೊಬ್ಬರು 3 ವರ್ಷದ ಹಿಂದೆ ಅನಾರೋಗ್ಯಕ್ಕೆ ತುತ್ತಾಗಿ Mangalore ನಗರದ ಖಾಸಗಿ ಆಸ್ಪತ್ರೆಗೆ ಭೇಟಿ ನೀಡ್ತಾರೆ. ಈ ಸಂದರ್ಭ ಅವರನ್ನ ಪರಿಶೀಲನೆ ನಡೆಸಿದ ಆ ವೈದ್ಯರು ರೋಗಿಯ ಪುತ್ರನನ್ನ ಕರೆದು ಕೂಡಲೇ ಯಕೃತ್ ಕಸಿ ಮಾಡಬೇಕು, ಇಲ್ಲದಿದ್ದರೆ ಕೆಲ ತಿಂಗಳಲ್ಲೇ ಆಪತ್ತು ಬರುತ್ತೆ, ಇದಕ್ಕೆ ಸುಮಾರು 40ರಿಂದ 45 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಕೂಡಲೇ ಆತಂಕಕ್ಕೆ ಒಳಗಾದ ಆ ಬಡ ಕುಟುಂಬ ಮತ್ತೊಂದು ವೈದ್ಯರಲ್ಲಿ ತಪಾಸಣೆ ನಡೆಸಿದಾಗ ಆ ವೈದ್ಯರು ಏನು ಹೇಳ್ತಾರೆ ಗೊತ್ತಾ? ಆತಂಕ ಬೇಡ, ನೀವು ಆತಂಕ ಪಡಬೇಡಿ, ಕೆಲವೊಂದು ಟ್ರೀಟ್ಮೆಂಟ್ ಅಗತ್ಯ ಇದೆ, ಆದರೆ ಮೆಲ್ಲ ಮೆಲ್ಲನೆ ಗುಣ ಆಗುತ್ತೆ ಅಂತ ಒಂದು ಹೇಳಿ ಟ್ಯಾಬ್ಲೆಟನ್ನು ಬರೆದು ಅವರು ಅವರನ್ನು ಸಮಾಧಾನ ಪಡಿಸಿ ಕಳಿಸ್ತಾರೆ. ಇದು ನಮ್ಮ ಮಂಗಳೂರಲ್ಲಿ ನಡೆದಂತಹ ಮತ್ತೊಂದು ನಾಲ್ಕನೇ ಎಡವಟ್ಟಿನ ಕೇಸ್. ICUಗೆ ಪಾನಮತ್ತನಾಗಿ ಹೋದ ವೈದ್ಯ ವಿದ್ಯಾರ್ಥಿ. ಇದು Mangalore ನಗರದಲ್ಲಿ ಇತ್ತೀಚೆಗೆ ನಡೆದಂತಹ 4 ಭಿನ್ನ ವಿಭಿನ್ನ ಕೇಸ್. ಆದರೆ ಐದನೇ ಕೇಸ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದು Mangalore ನಗರದ ಖ್ಯಾತ ಖಾಸಗಿ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜ್. ಆ ಮೆಡಿಕಲ್ ಕಾಲೇಜಿನ ವೈದ್ಯ ವಿದ್ಯಾರ್ಥಿಯೊಬ್ಬ ICUನಲ್ಲೇ ಕುಡಿದು ತೂರಾಡುತ್ತಾ ಇರುವಂತಹ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ನೀವು ಕೂಡ ನೋಡಿರ್ಬೋದು. ಇದರ ಬೆನ್ನಲ್ಲೇ ತೀವ್ರ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಇಂತಹ ವೈದ್ಯ ವಿದ್ಯಾರ್ಥಿಗಳು ಇದ್ದಾರಾ ಅಂತ ಪ್ರಶ್ನೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಡ್ತಾ ಇದ್ದಾರೆ ಸಾರ್ವಜನಿಕರು.
ICU ನಿಮಗೆ ಗೊತ್ತಿರುವಂತೆ ಒಂದು ತೀವ್ರ ನಿಗಾ ಘಟಕ. ರೋಗಿಗಳ ಸಂಬಂಧಿಕರು ಅನುಮತಿ ಇಲ್ಲದೆ ಅಲ್ಲಿಗೆ ಪ್ರವೇಶ ಮಾಡುವಂತಿಲ್ಲ. ಹೀಗಿರುವಾಗ ಪಾನಮತ್ತನಾಗಿ ಖಾಲಿ ನೆಲದಲ್ಲಿ ಹೊರಳಾಡಿ ಕೆಸರು ಮಾಡಿಕೊಂಡ ವೈದ್ಯ ವಿದ್ಯಾರ್ಥಿ ICU ಘಟಕಕ್ಕೆ ಎಂಟ್ರಿಯಾಗಿದ್ದಾನೆ. ಇದು ಭಾರಿ ಚರ್ಚೆಗೆ ಮಂಗಳೂರಲ್ಲಿ ಗ್ರಾಸವಾಗಿದೆ.
ಪ್ರಕರಣ AJ ವೈದ್ಯಕೀಯ ಮಹಾವಿದ್ಯಾಲಯದ ಆಸ್ಪತ್ರೆಯಲ್ಲಿ ಒಬ್ಬ ಸ್ನಾತಕೋತ್ತರ ಪದವಿಯ ವಿದ್ಯಾರ್ಥಿ ಪಾನಮತ್ತನಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡ್ತಿದ್ದ ಅಂತ ಹೇಳ್ಬಿಟ್ಟು ನನಗೆ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಕೆಲವು video ಸಂದೇಶಗಳು ಬಂದ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ವೈದ್ಯಕೀಯ ಕಾಲೇಜಿನ ಡೀನ್ರವರನ್ನು ನಾವು ಲಿಖಿತವಾಗಿ ವರದಿಯನ್ನು ಕೇಳೋದಕ್ಕೆ ನಾವು ಪತ್ರವನ್ನು ಬರೆದಿದ್ವು. ಅವರು ವರದಿಯನ್ನು ಸಲ್ಲಿಸಿದ್ದಾರೆ. ಇದು ಅಲ್ಲಿಯ ಆತ ಆ ದಿನ ಕರ್ತವ್ಯದಲ್ಲಿ ಇರಲಿಲ್ಲ ಹಾಗೂ ಆತ ಎಲ್ಲೋ ಬಿದ್ದು ಚಿಕಿತ್ಸೆಗಾಗಿ ಬಂದಿದ್ದ ಅಂತ ಹೇಳ್ಬಿಟ್ಟು ಅವರು ತಿಳಿಸಿದ್ದಾರೆ.
ನ್ಯಾಯಾಧೀಶರಿಗೆ ವೈದ್ಯರಿಂದ ಅಗೌರವ. Dakshina kannada ಜಿಲ್ಲೆಯಲ್ಲಿ, ಅದರಲ್ಲೂ Mangalore ನಗರ ಸೇರಿ ನಡೆದಂತಹ ಈ ವಿವಿಧ ಕೇಸಿನ ಮಧ್ಯೆ ಈ ಕೇಸೊಂದು ಮತ್ತೊಂದು ಡಿಫ್ರೆಂಟ್. ಕಾಸರಗೋಡಿನ ದೇಲಂಪಾಡಿ ಮಹಿಳೆಯೊಬ್ಬರು ಸೂಸೈಡ್ಗೆ ಯತ್ನ ಮಾಡಿದ್ರು. ಆ ಮಹಿಳೆಯ ಹೇಳಿಕೆ ಪಡೆಯೋಕೆ ಸುಳ್ಯ ಸರ್ಕಾರಿ ಆಸ್ಪತ್ರೆಗೆ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಆಗಮಿಸಿದಂತಹ ಕಾಸರಗೋಡಿನ ಜಿಲ್ಲಾ ನ್ಯಾಯಾಧೀಶರಿಗೆ ಇಬ್ಬರು ಡ್ಯೂಟಿ ಡಾಕ್ಟರ್ ಅಗೌರವ ತೋರಿದಂತಹ ಘಟನೆ ಕೂಡ ಇತ್ತೀಚೆಗೆ ನಡೆದಿದೆ. ಈ ಬಗ್ಗೆ ನ್ಯಾಯಾಧೀಶರು ನೀಡಿದಂತಹ ದೂರಿನ ಹಿನ್ನೆಲೆಯಲ್ಲಿ ಸುಳ್ಯ ಠಾಣೆಯಲ್ಲಿ ಕೇಸೊಂದು ದಾಖಲಾಗಿದೆ.
ಸುಳ್ಯದಲ್ಲಿ ಕಳೆದ 3-4 ದಿನಗಳ ಹಿಂದೆ ಕಾಸರಗೋಡಿನ ಒಬ್ಬ ನ್ಯಾಯಾಧೀಶರು ಸುಳ್ಯ ಆಸ್ಪತ್ರೆಗೆ ದಾಖಲಾಗಿದ್ದ ರೋಗಿಯ ಹೇಳಿಕೆಯನ್ನು ಪಡೆಯಲು ತೆರಳಿದ್ದು ಒಂದಷ್ಟು ಗೊಂದಲಗಳು ಆಗಿದ್ದು ಅಂತ ಹೇಳ್ಬಿಟ್ಟು ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ರಾತ್ರಿ 1:30-2 ಗಂಟೆಗೆ ಅವರು ನ್ಯಾಯಾಧೀಶರು ಕೇರಳದ ಕಾಸರಗೋಡಿಂದ ಬಂದಿದ್ದು, ಆನಂತರ ಅವರು ಸರಿಯಾಗಿ ಸ್ಪಂದಿಸಲಿಲ್ಲ ಅಂತ ಹೇಳಿಬಿಟ್ಟು ಸುದ್ದಿಯಾಗಿತ್ತು. ಇದರ ಬಗ್ಗೆ ನಾನು ಲಿಖಿತ ಸಮಜಾಯಿಷಿ ಹಾಗೂ ವರದಿಯನ್ನು ನೀಡೋದಕ್ಕೆ ಸುಳ್ಯ ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ವರದಿ ಇವತ್ತು ಬರುವ ನಿರೀಕ್ಷೆ ಇದು. ವರದಿ ಬಂದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನು ಕೈಗೊಳ್ತೀವಿ.
ಸುಳ್ಯದ ಘಟನೆಯನ್ನು ತಗೊಳ್ಳುವ. ಸುಳ್ಯದಲ್ಲಿ ಏನಾಗುತ್ತೆ, ಒಂದು ಪ್ರಕರಣದಲ್ಲಿ ಒಂದು ಅತ್ಯಾಚಾರ ಯತ್ನ ಪ್ರಕರಣ ಆಗುತ್ತೆ. ಆ ಪ್ರಕರಣದಲ್ಲಿ ಆ ಮಹಿಳೆ ಹಾಸ್ಪಿಟಲೈಸ್ ಆಗುತ್ತೆ. ಅದು ಕಾನೂನು ಹೇಳುತ್ತೆ ಅಂತ ಅಂಥ ಮಹಿಳೆಯ ಹೇಳಿಕೆಯನ್ನು ನೇರವಾಗಿ ನ್ಯಾಯಾಧೀಶರೇ ಪಡೆಯಬೇಕು ಅಂತ ಕಾನೂನಲ್ಲಿದೆ. ಆ ಪ್ರಕಾರ ನ್ಯಾಯಾಧೀಶರು ಸರ್ಕಾರಿ ಆಸ್ಪತ್ರೆ, ಸುಳ್ಯ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಬರುವಾಗ ಅಲ್ಲಿ ಫಸ್ಟಿಗೆ ಜೂನಿಯರ್ ಇರ್ತಾನೆ, ಅವನು ಹೇಳ್ತಾನೆ ಸೀನಿಯರ್ ಯಾರು ಮೇನ್ ಡಾಕ್ಟರ್ ಇದ್ದಾರೆ ಅವ್ರ ಹತ್ರ ಮಾತಾಡಬೇಕು ಅಂತ. ಆಮೇಲೆ ಮೇನ್ ಡಾಕ್ಟ್ರು ಸರ್ಕಾರಿ ಆಸ್ಪತ್ರೆ ಬರುವಾಗ ಅವರು ನ್ಯಾಯಾಧೀಶರ ಮಧ್ಯೆ ಮಾಹಿತಿ ಕೇಳುವಾಗ ಇಲ್ಲ ಕೊಡಲಿಕ್ಕೆ ಆಗುದಿಲ್ಲ, ನೀವು ರಿಟರ್ನಲ್ಲಿ ಕೊಡಬೇಕು ಅಂತ ಹೇಳ್ತಾರೆ. ಒಂದು ರೀತಿ ಬಹುಶಃ ಅವರ ವರ್ತನೆ ಸಾಮಾನ್ಯವಾಗಿ ಮಾತಾಡಿದರೆ ಜಡ್ಜ್ ಅದನ್ನು ಗಂಭೀರವಾಗಿ ತಗೊಳ್ಳಿಕ್ಕಿಲ್ಲ ಅಂತ ನಾನು ಅನಿಸ್ತೇನೆ. ಆದರೆ ಅವರ ವರ್ತನೆ ಆ ನ್ಯಾಯಾಧೀಶರಿಗೆ ತುಂಬ ನೋವಾಗುತ್ತೆ. ಆಮೇಲೆ ನ್ಯಾಯಾಧೀಶರು ನೇರವಾಗಿ ಸ್ಟೇಷನಿಗೆ ಹೋಗ್ತಾರೆ, ಆ ವ್ಯಕ್ತಿ ವಿರುದ್ಧ ದೂರು ಕೊಡ್ತಾರೆ.
ಹೀಗೆ Mangalore ನಗರ ಸೇರಿ Dakshina kannada ಜಿಲ್ಲೆಯ ವಿವಿಧೆಡೆ ಒಂದೇ ಒಂದು ವಾರದಲ್ಲಿ ಆರೋಗ್ಯ ರಂಗದಲ್ಲಿ ನಡೆದಂತಹ ಎಡವಟ್ಟು ಜೀವಹರಣ ಮಾಡಿದೆ, ನಂಬಿಕೆಯನ್ನೇ ಪ್ರಶ್ನೆ ಮಾಡಿದೆ. ಅದರಲ್ಲೂ ಕ್ಲಿನಿಕ್ನಲ್ಲಿ ಅನಸ್ತೇಷಿಯಾ ನೀಡಿದ ಬಳಿಕ ಯುವಕ ಮೃತಪಟ್ಟ ಘಟನೆ, ಪಾನಮತ್ತನಾಗಿ ಪಿಜಿ ವೈದ್ಯ ವಿದ್ಯಾರ್ಥಿ ಐಸಿಯು ಪ್ರವೇಶ ಮಾಡಿದ್ದು, ಮಗುವಿಗೆ ಥೈರಾಯ್ಡ್ ಇದೆ ಅಂತ ವರದಿ ನೀಡಿದ್ದು, ಸುಳ್ಯದಲ್ಲಿ ವೈದ್ಯರಿಂದ ನ್ಯಾಯಾಧೀಶರಿಗೆ ಅಗೌರವ ನೀಡಿರುವಂತಹ ಕೇಸುಗಳ ಕುರಿತು ಸೂಕ್ತ ಕ್ರಮ ತೆಗೆದುಕೊಳ್ಳೋಕೆ ನಿರ್ದೇಶನ ನೀಡಲಾಗಿದೆ ಎಂಬುದೇನು ನಿಜ. ಆದರೆ ಕಟ್ಟ ಕಡೆಯದಾಗಿ ಕಾಡುವಂತಹ ಒಂದೇ ಒಂದು ಪ್ರಶ್ನೆ ಅಂದರೆ, ನಿರ್ಲಕ್ಷ್ಯದಿಂದ ಬಲಿಯಾದಂತಹ ಜೀವಕ್ಕೆ ಜೀವ ಕೊಡೋರು ಯಾರು? ಕರುಳ ಕುಡಿಯ ಜೀವ ಕಳೆದುಕೊಂಡಂತಹ ಆ ಹೆತ್ತವರು ಕಣ್ಣೀರನ್ನ ಒರೆಸೋರು ಯಾರು? ಜೀವದ ಜೊತೆಗಿನ ಆಟಕ್ಕೆ ಅಂತ್ಯ ಎಂದು. ಇದುವೇ ಈ ಹೊತ್ತಿನ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.